Koppal ಜಿಲ್ಲೆಯಲ್ಲಿ 1000 ಎಕರೆಯನ್ನು ಆಕ್ರಮಿಸಿಕೊಂಡಿರುವಂತಹ ಬಲ್ಡೋಟ ಫ್ಯಾಕ್ಟ್ರಿ ಈ ದೊಡ್ಡ ಮಟ್ಟದಲ್ಲಿ ಉಕ್ಕಿನ ಕಾರ್ಖಾನೆಯನ್ನು ವಿಸ್ತರಿಸಲಿಕ್ಕೆ ಹೋಗಿ ಅಲ್ಲಿರುವಂತಹ ಸುಮಾರು 400-500 ಎಕರೆ ಕೆರೆಯನ್ನು ಕೂಡ ಒತ್ತುವರಿ ಮಾಡಿಕೊಂಡು ಸುತ್ತಮುತ್ತಲು ಹತ್ತಾರು ಹಳ್ಳಿಗಳ ದನ ಕುರಿ ಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರಿಲ್ಲದಂತೆ ಆ ಕೆರೆಯನ್ನು ಆಕ್ರಮಿಸಿಕೊಂಡು ಆ ಕೆರೆಯ ಸುತ್ತಮುತ್ತಲು ಕಾಂಪೌಂಡ್ ಗೋಡೆಯನ್ನು ಕಟ್ಟಿಕೊಂಡು ಆ ಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರು ಕೊಡದಂತಹ ಆಕ್ರಮಣಕಾರಿ ನೀತಿಯನ್ನು ಫ್ಯಾಕ್ಟ್ರಿ ಅನುಸರಿಸ್ತಾ ಇದೆ. ಬಾಯಾರಿಕೆಯಿಂದ ಬಳಲುತ್ತಿದ್ದ ಸುತ್ತಮುತ್ತಲು ಹಳ್ಳಿಗಳ ಜಾನುವಾರುಗಳು ನಿನ್ನೆ ಈ ಬಲ್ಡೋಟ ಕಂಪನಿ ಆಕ್ರಮಿತ ಆ ಕೆರೆಗೆ ನುಗ್ಗಿ ತನ್ನ ನೀರನ್ನು ದಣಿವನ್ನು ನಿವಾರಿಸಿಕೊಂಡಂಥ ಒಂದು ಸ್ಥಿತಿ.
ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಇವತ್ತು ನೀವು ನೋಡ್ತಾ ಇದ್ದೀರಾ, ಕುರಿಗಳಿಗೆ ಕುಡಿಯಕ್ ನೀರಿಲ್ಲ, ದನಗಳಿಗೆ ಕುಡಿಯಕ್ ನೀರಿಲ್ಲ. ಇವತ್ತು ಹಲವಾರು ಪ್ರಾಣಿ ಪಕ್ಷಿಗಳು ಸಾಯ್ತಾ ಇದ್ದಾವೆ. 446 ಎಕರೆ ಇದು ಸಾರ್ವಜನಿಕರ ಕೆರೆಯನ್ನು ಇವರ ಬಲ್ಡೋಟ ಕಂಪ್ನಿಯವರು ವಶಕ್ಕೆ ಪಡ್ಕೊಂಡಿದ್ದಾರೆ. ಹಾಗಾಗಿ ಇದನ್ನು ಸಾರ್ವಜನಿಕರಿಗೆ ಮಾಡಿಕೊಡ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತೇವೆ. ಕೊಪ್ಪಳ ಬಚಾವ್ ಆಂದೋಲನ ಸಮಿತಿ ವತಿಯಿಂದ ಮತ್ತು ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಇವತ್ತು ಸನ್ಮಾನ್ಯ ರಾಘವೇಂದ್ರ ಹಿಟ್ನಾಳ್ ಸಾಹೇಬರಾಯ್ತು ಮತ್ತು ರಾಜಶೇಖರ್ ಹಿಟ್ನಾಳ್ ಸಾಹೇಬರಾಯ್ತು ಹಾಗೂ ಸಚಿವರಾದ ಶಿವರಾಜ್ ತಂಗಡಗಿ ಸಾಹೇಬರು, ಇವತ್ತು ನೀವು ನೋಡ್ತಾ ಇದ್ದೀರಾ, ದನ ಕರ ಮತ್ತು ಪ್ರಾಣಿ ಪಕ್ಷಿಗೆ ಕುಡಿಯಕ್ ನೀರಿಲ್ಲ. ಇವತ್ತು ನಾವು ಇವತ್ತು DC ಅವರಿಗೆ ಮನವಿ ಮಾಡಿ ಇವತ್ತು ಕುರಿ ದನ ಒಳಗೆ ಹಾಕ್ತಾ ಇದ್ದೀವಿ. ಅದು ಸಾರ್ವಜನಿಕರ ಕೆರೆ, ನಮ್ಮ ಹಕ್ಕು. ಇದೇ ಕೆರೆ 460 ಎಕರೆ ಗೌರ್ಮೆಂಟ್ ಸಾರ್ವಜನಿಕರ ಕೆರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇದನ್ನೇ ಸುಮಾರು 400 ಚಿಲ್ಲರೆ ಎಕರೆ ಇದೆ. ಇದು ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಆದೇಶ ಆಗಿದೆ. ಜಾನುವಾರು, ಕುರಿ, ದನ ಮತ್ತು ಪ್ರಾಣಿ ಪಕ್ಷಿಗೆ ಕುಡಿಯಕ್ಕೆ ಇದು ಹಕ್ಕಿದೆ. ಇದನ್ನು ಯಾವುದೇ ಕಾರಣಕ್ಕೆ ಈ ಫ್ಯಾಕ್ಟರಿ ಅವರು ವಶಪಡಿಸ್ಕೋಬಾರ್ದು, ಸಾರ್ವಜನಿಕರಿಗೆ ಬಿಟ್ಟು ಕೊಡ್ಬೇಕಂತೇಳಿ ಆದೇಶ ಮಾಡಿದ್ರು ಕೂಡ ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಫ್ಯಾಕ್ಟರಿಯವರು ಎಲ್ಲರೂ ಸೇರಿ ಈ ಕೆರೆಯನ್ನು ಮುತ್ತಿಗೆ ಹಾಕಿದ್ದಾರೆ. ದಯವಿಟ್ಟು ಈ ಕೆರೆಯನ್ನು ಸಾರ್ವಜನಿಕರಿಗೆ ಮಾಡಿಕೊಡ್ಬೇಕಂತೇಳಿ ನಮ್ಮ ಜನಪ್ರತಿನಿಧಿಗಳಿಗೆ ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ಸುಮಾರು 5,000, 20-30 ಸಾವಿರ ಕುರಿ, ಒಂದು 50ರಿಂದ 60 ಸಾವಿರ ದನಗಳು DC office ತರ ನಾವು ಬಿಟ್ಟು ಪ್ರತಿಭಟನೆ ಮಾಡಬೇಕಾಗುತ್ತಾ ಇದೆ.
ಅಸಲಿಗೆ ಕೊಪ್ಪಳ ನಗರಕ್ಕೆ ಹತ್ತಿಕೊಂಡಿರುವಂತಹ ಈ ಬಸವಪುರ ಕೆರೆ ಈ ಬಲ್ಡೋಟಾ ಕಂಪನಿಯ ನಿಯಂತ್ರಣದಲ್ಲಿದ್ದು ಅದು ಸುಮಾರು 1000 ಎಕರೆಗಳನ್ನು ಇಲ್ಲಿ ಕಾಣ್ತಾ ಇದೆಯಲ್ಲ, ಆ 1000 ಎಕರೆಯನ್ನು ಆಕ್ರಮಿಸಿಕೊಂಡು ರೈತರಿಂದ ತೆಗೆದುಕೊಂಡು ಅಕ್ರಮವಾಗಿ ಈ ಕೆರೆಯನ್ನು ಆಕ್ರಮಣ ಮಾಡಿಕೊಂಡಿದೆ. ಇದರ ವಿರುದ್ಧವಾಗಿ 4 ತಿಂಗಳ ಹಿಂದೆ ಗವಿಮಠ ಶ್ರೀ ಗವಿಸಿದ್ದೇಶ್ವರ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟ ನಡೆದಿತ್ತು. ಅದರಲ್ಲಿ ಸಾರ್ವಜನಿಕ ದೊಡ್ಡ ಮಟ್ಟದ ಒಂದು ಅಭಿಯಾನ ನಡೆದು ಸರ್ಕಾರ ಮುಖ್ಯಮಂತ್ರಿಗಳವರೆಗೆ ಈ ಮನವಿ ಹೋಗಿ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಈ ಬಲ್ಡೋಟಾ ಕಂಪನಿಯ ವಿಸ್ತರಣೆ ಸುಮಾರು 54,000 ಕೋಟಿ ಬಂಡವಾಳ ಹೂಡಿಕೆಯ ಈ ಬಲ್ಡೋಟಾ ಫ್ಯಾಕ್ಟರಿ ವಿಸ್ತರಣೆಯ ಅನುಮತಿಯನ್ನು ರದ್ದುಗೊಳಿಸಿದರು ಸಿದ್ದರಾಮಯ್ಯನವರು. ಅದಾದರೂ ಕೂಡ ಅಲ್ಲಿರುವಂತಹ ಕೆರೆಯನ್ನು ಸಾರ್ವಜನಿಕ ಬಳಕೆಗೆ ಬಿಟ್ಟಿರಲಿಲ್ಲ. ಕುರಿಗಳಿಗೆ ನೀರು ಕುಡಿಸಲಿಕ್ಕೆ ಹೋದಂಥ ಕುರಿಗಾಯಿಗೂ ಕೂಡ ಮರ ಬಂದಂತೆ ಥಳಿಸಿದ್ದಾರೆ. ಅಲ್ಲಿನ ಸಿಬ್ಬಂದಿಗಳು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ.
ಇವತ್ತು ನೋಡಿ, ಇವತ್ತು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಆದೇಶ ಆಗಿದೆ. ಏನಕ್ಕಪ್ಪ ಅಂದರೆ ಕುರಿ, ದನ ಮತ್ತು ಪಕ್ಷಿ ಪ್ರಾಣಿ ನೀರು ಕುಡಿಬೇಕಂತೇಳಿ ಆದೇಶ ಆಗಿದೆ. ಆದರೆ MSPL ಫ್ಯಾಕ್ಟರಿಯವರು ನೋಡ್ರಿ, ಕುರಿ ಕಾಯ ಹುಡುಗಿಗೆ ಈ ನಮೂನೆ ಹೊಡೆದಿದ್ದಾರೆ. ಲೀಗಲಾಗಿ ಹೈಕೋರ್ಟ್ ಆದೇಶ ಇದೆ ಕುರಿ ದನ ನೀರು ಕುಡಿಯಲಿಕ್ಕೆ. ಅಂದ್ರೂ ಕೂಡ MSPL Baldota company ಅವ್ರದ್ದು ಒಂದು ದೌರ್ಜನ್ಯ. ಇಲ್ಲಿ ನೋಡಿ, ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, MSPL Baldota ಅವರು, MSPL Baldota ಅವರು ತಡಿ, ತಡಿ, ಒಂದು ಇವತ್ತು ಕುರಿ ನೀರು ಕುಡಿಯಕ ಬಾಯಿ ಇಲ್ಲದ ಪ್ರಾಣಿ ದನ ಕುರಿ ನೀರು ಕುಡಿಯಕ ಹೋಗ್ಬೇಕಾದ್ರೆ ಏ ಬ್ಯಾಡ್ರಿ ಬ್ಯಾಡ್ರಿ. ಏ ಮುದ್ಕಪ್ಪ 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 ಬ್ಯಾಡ ತಡೆ. ಏ ತಡಿ ತಡಿ.
30 ಮಂದಿ.
ದನ ಕುರಿಗಳಿಗೆ ನೀರು ಕುಡಿಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಒಬ್ಬ ಕುರಿಗಾಯಿ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಗಿದೆ. ಹಲ್ಲೆಯಾದ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸೇರಿಸಿ ಹಲ್ಲೆಕೋರರ ಮೇಲೆ ಕೇಸ್ ಕೂಡ ದಾಖಲಾಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಅಕ್ರಮವಾಗಿ ಫ್ಯಾಕ್ಟ್ರಿ ಕಾಂಪೌಂಡ್ನೊಳಗೆ ಪ್ರವೇಶ ಮಾಡಿದ್ದ ಒಂದು ಕೇಸನ್ನು ಕೂಡ ಫ್ಯಾಕ್ಟ್ರಿ ಕಡೆಯಿಂದ ಈ 9 ಜನ ಹೋರಾಟಗಾರರಾದ ಅಲ್ಲಂಪ್ರಭ ಬೇಡದೂರ್, ಹಿರಿಯ ಸಾಹಿತಿಗಳು KB Gonal, Manjunath Gondbal, SV Gadaf, Mangala S Rathod ಸೇರಿ 9 ಜನರ ಮೇಲೆ ಕೂಡ ಕಂಪನಿ ಕೇಸ್ ದಾಖಲಿಸಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಫ್ಯಾಕ್ಟ್ರಿ ವಿಸ್ತರಣೆಯನ್ನು ಬಂದಾಯಿತು, ಆದರೆ ಈ ಕೆರೆಯನ್ನು ಸಾರ್ವಜನಿಕವಾಗಿ ಕುರಿ ದನಕರುಗಳಿಗೆ ಓಪನ್ ಆಗಿ ಬಿಡದಿದ್ದರೆ ಇನ್ನೂ ದೊಡ್ಡ ಮಟ್ಟದ ಹೋರಾಟ ನಡೆಯುವ ಯಾವುದೇ ರೀತಿಯ ಎಲ್ಲ ಲಕ್ಷಣಗಳಿವೆ. ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾರ್ವಜನಿಕರು, ಜಿಲ್ಲಾಧಿಕಾರಿಗಳು ಒಂದಾಗಿ ಒಂದು ಪ್ರಯತ್ನ ಮಾಡಿದಲ್ಲಿ ಮಾತ್ರ ಈ ಸಮಸ್ಯೆಗೆ ಪರಿಹಾರ ಸಾಧ್ಯ. ಇಲ್ಲದಿದ್ದ ಪಕ್ಷದಲ್ಲಿ ಇದು ದೊಡ್ಡ ಮಟ್ಟದ ಒಂದು ಹೋರಾಟ ನಡೆಯುತ್ತೆ, ದೊಡ್ಡ ಮಟ್ಟದ ಲಾಬಿ ಕೂಡ ಒಳಗಡೆ ನಡೆಯುತ್ತಿದೆ ಅನ್ನುವಂಥ ಸಾರ್ವಜನಿಕ ವಲಯದ ಮಾತು ನಿಜವೇ ಆಗಿದ್ದರೆ ಇದು ಹಾಗೆಯೇ ಮುಂದುವರಿಯುತ್ತೆ. ಅದು ನಿಜ ಅಲ್ಲ, ಸುಳ್ಳು. ಸಾರ್ವಜನಿಕರು, ಹೋರಾಟಗಾರರು, ಇವರಿಗೆ ಬೆಲೆ ಕೊಡುವ ರಾಜಕಾರಣಿಗಳು, ಅಧಿಕಾರಿಗಳು ಇದ್ದರೆ ಈ ಹೋರಾಟಕ್ಕೆ ಜಯ ಸಿಗುತ್ತೆ ಅನ್ನುವಂಥ ಒಂದು ಮಾತಿದೆ. ಇದರಲ್ಲಿ ಮುಖ್ಯವಾಗಿ ಜನಪ್ರತಿನಿಧಿಗಳ ಒಂದು ದೊಡ್ಡ ಮನಸ್ಸು ಮಾಡಬೇಕಾದ ಪರಿಸ್ಥಿತಿ ಇದೆ. ಈ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಗೆ ಸಪೋರ್ಟ್ ಮಾಡೋದನ್ನು ಬಿಟ್ಟು ಜನರಿಗೆ ಸಪೋರ್ಟ್ ಮಾಡಿದಲ್ಲಿ ಇನ್ನೂ ಅವರಿಗೆ ದೊಡ್ಡ ಮಟ್ಟದ ಬೆಂಬಲ ಸಿಗುತ್ತೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಇದು ಎಲ್ಲಿವರೆಗೆ ಹೋಗುತ್ತೆ ನೋಡೋಣ ಅಂತ. ಈ ವಿಡಿಯೋದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನು ಕಾಮೆಂಟ್ ಮಾಡಿ. ಈ ಹೋರಾಟ ಸರಿ ಇದೆಯೋ ತಪ್ಪಿದೆಯೋ, ಈ ಅಧಿಕಾರಿಗಳ ನಡೆ, ಜನಪ್ರತಿನಿಧಿಗಳ ನಡೆ ಸರಿ ಇದೆಯೋ ತಪ್ಪಿದೆಯೋ ಅನ್ನುವಂಥದ್ದನ್ನು ದಯವಿಟ್ಟು ಕಾಮೆಂಟ್ ಮಾಡಿ. ಹಾಗೂ ಈ ಹೋರಾಟಕ್ಕೆ ಬೆಂಬಲ ನೀಡಿರು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ ಅಂತ ಕಾಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಎಲ್ರಿಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.